ವೀಕ್ಷಕರೇ ನಮಸ್ಕಾರ. 2023ರ ಸಮೀಕ್ಷೆಯ ಪ್ರಕಾರ ಭಾರತ ಭ್ರಷ್ಟಾಚಾರ ಪಟ್ಟಿಯಲ್ಲಿ 39ನೇ ರ್ಯಾಂಕ್ನಲ್ಲಿದೆ. ಇದರ ಬೆನ್ನಲ್ಲೇ ದೇಶದ 159 ಜಿಲ್ಲೆಗಳಲ್ಲಿ ಸಮೀಕ್ಷೆಗೆ ಒಳಪಡಿಸಲಾದ ವ್ಯಾಪಾರ ಸಂಸ್ಥೆಗಳ ಪೈಕಿ ಶೇ.66% ಸಂಸ್ಥೆಗಳ ಮಾಲೀಕರು ಕಳೆದ 12 ತಿಂಗಳಲ್ಲಿ ಒಂದಲ್ಲ ಒಂದು ರೀತಿಯ ಸಂದರ್ಭದಲ್ಲಿ ಸರ್ಕಾರಿ ನೌಕರರಿಗೆ ಲಂಚ ಕೊಟ್ಟಿರುವುದಾಗಿ ಒಪ್ಪಿಕೊಂಡಿದ್ದಾರೆ. ಇದೆಂಥ ವಿಪರ್ಯಾಸ ನೋಡಿ. ಎಸ್, ಹೌದು ವೀಕ್ಷಕರೇ, ಲೋಕಲ್ ಸರ್ಕಲ್ಸ್ ಎಂಬ ಆನ್ಲೈನ್ ವೇದಿಕೆ ಈ ಸಮೀಕ್ಷೆ ನಡೆಸಿತ್ತು. ಅದರ ಫಲಿತಾಂಶಗಳನ್ನ ಭಾನುವಾರ ಬಿಡುಗಡೆ ಮಾಡಲಾಗಿದೆ. ಈ ಸಮೀಕ್ಷೆಯಲ್ಲಿ 18,000ಕ್ಕೂ ಹೆಚ್ಚು ಜನ ಪಾಲ್ಗೊಂಡಿದ್ರು. ಲಂಚ ನೀಡುವಂತೆ ತಮ್ಮ ಮೇಲೆ ಒತ್ತಡ ಇತ್ತು ಎಂದು ಶೇ.54% ಜನ ಹೇಳಿದ್ರೆ, ಕೆಲಸ ಬೇಗ ಆಗಲೆಂದು ಸ್ವಇಚ್ಛೆಯಿಂದ ಲಂಚ ನೀಡಿರುವುದಾಗಿ ಶೇ.46% ಜನ ಹೇಳಿದ್ದಾರೆ. ಕೇವಲ ಶೇ.16% ಮಂದಿ ಮಾತ್ರ ತಾವು ಲಂಚ ಕೊಡದೆ ಕೆಲಸ ಮಾಡಿಸಿಕೊಂಡಿರುವುದಾಗಿ ಹೇಳಿದ್ದಾರೆ. ಇನ್ನುಳಿದಂತೆ ಶೇ.19% ಜನ ಲಂಚ ಕೊಡಬೇಕಾದಂತಹ ಸಂದರ್ಭವೇ ಬರಲಿಲ್ಲ ಎಂದು ತಿಳಿಸಿದ್ದಾರೆ. ಎಷ್ಟೋ ಕಡೆ ಎಲ್ಲಾ ಪ್ರಕ್ರಿಯೆಗಳನ್ನ ಕಂಪ್ಯೂಟರೈಸ್ಡ್ ಮಾಡಿದ್ರು, ಸಿಸಿಟಿವಿಗಳಿದ್ರು ಲಂಚ ಕೊಡೋದು ಮತ್ತು ತಗೊಳ್ಳೋದು ಮಾತ್ರ ನಿಂತಿಲ್ಲ. ಯಾವುದಾದರೊಂದು ಆರ್ಡರ್ ಪಡೆಯಲು, ಬಿಲ್ ಪಾಸ್ ಮಾಡಿಸಲು, ಕೊಟೇಶನ್ ತೆಗೆದುಕೊಳ್ಳಲು ಹೀಗೆ ಹಲವು ಕೆಲಸಗಳಿಗಾಗಿ ಲಂಚ ಕೊಡಬೇಕಾಯಿತು. ಆಹಾರ, ಆರೋಗ್ಯ, ಜಿಎಸ್ಟಿ, ಮಾಲಿನ್ಯ ನಿಯಂತ್ರಣ, ಕಾನೂನು, ತೂಕ ಮತ್ತು ಅಳತೆ ಸೇರಿದಂತೆ ವಿವಿಧ ಇಲಾಖೆಗಳಲ್ಲಿ ಲಂಚ ಕೊಡಲಾಯಿತು ಎಂದು ಸಮೀಕ್ಷೆಯಲ್ಲಿ ಪಾಲ್ಗೊಂಡವರೇ ವಿವರಿಸಿದ್ದಾರೆ. ಇನ್ನುಳಿದಂತೆ ದೇಶದಲ್ಲಿ ಭ್ರಷ್ಟಾಚಾರವನ್ನ ತೊಡೆದು ಹಾಕೋಕೆ ಇ ಪ್ರೊಕ್ಯೂರ್ಮೆಂಟ್ ಸೇರಿದಂತೆ ಹಲವು ಉಪಕ್ರಮಗಳನ್ನ ಕೈಗೊಂಡಿದ್ದರೂ ಹಲವು ನ್ಯೂನತೆಗಳು ಇನ್ನೂ ಇದ್ದು ಆ ಮೂಲಕ ಲಂಚ ವ್ಯವಹಾರ ನಡೆಯುತ್ತಿದೆ ಎಂದು ವರದಿಯಲ್ಲಿ ತಿಳಿಸಲಾಗಿದೆ. ಮೇ 22ರಿಂದ ನವೆಂಬರ್ 30ರವರೆಗೆ ಈ ಸಮೀಕ್ಷೆಯನ್ನ ನಡೆಸಲಾಗಿದೆ. ನೋಡುದ್ರಲ್ಲ ವೀಕ್ಷಕರೇ, ನಮ್ಮ ದೇಶದಲ್ಲಿ ಇನ್ನು ಲಂಚ ಅವತಾರ ತನ್ನ ತಾಂಡವ ನೃತ್ಯವನ್ನ ನಿಲ್ಲಿಸೇ ಇಲ್ಲ ಅನ್ನೋದು ಈ ವರದಿ ಮೂಲಕ ಮತ್ತೆ ಮತ್ತೆ ಸಾಬೀತಾಗಿದೆ. ಎಷ್ಟು ದಿನ ಅಲ್ಲಲ್ಲಿ ಬರೀ ಬಾಯಿ ಮಾತಿಗೆ ಕೇಳಿ ಬರುತ್ತಿದ್ದ ಲಂಚ ಬಾಕರ ಸುದ್ದಿಗಳು ಈಗ ಸಮೀಕ್ಷೆಯ ಮೂಲಕ ಕೂಡ ಪ್ರೂವ್ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.